ಅವನಂತರೂ ಬಿಟ್ರಿ, ಏನ್ ನನ್ನಾದ್ರೂ ಹಿಡ್ಕೊಳ್ಳಿ.
ಹೋಗ.
ನಿಂದ ಸ್ಟಂಪ ಮುರಿತ್ ಮಗನ.
ಇದು ಪ್ರೀತಿ ಒಳಗೆ ಮೊದಲನೇ ಅಧ್ಯಾಯ ಇದು.
ಮೊದಲನೇ ಅಧ್ಯಾಯ.
ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟ್ ಹೊಂಟಾಳ ನೋಡಕ್ಕೆ ಈಗ.
ಹಾ
ಈಗ ಆಕಿ ನಾನು ಹೆಂಗೆ ಬಡಿತಾಳ ನೋಡ ಈಗ, ಇಲ್ಲಿಲ್ಲೇ ಬಡಿತಾಳ ನೋಡ ಈಗ. ಓಯ್, ಇಲ್ಲಿಲ್ಲೇ ಬಡಿತಾಳ ನೋಡ ಈಗ, ಹೇಳಿಲ್ಲ ಈಗ ನಾ. ಓಯ್, ನೀನು ನನ್ನ ಮದುವೆ ಆದಿ ಒಳ್ಳೇದಾತು, ಇಲ್ಲ ಅಂದ್ರ ನಿಮ್ಮ ಮನ್ತಂದಾಗ ಯಾರ ಇರ್ಲಿ ಅವರೆಲ್ಲ ಕೊಂದು ನಿನ್ನ ಹೊತ್ಕೊಂಡು ಹೋಗ್ತೀನಿ.
ಇಲ್ಲ ಅಂದ್ರ
ಏನ್ ಮಾಡ್ತೀಯ?
ನಿನ್ನ ಮೊದ್ಲ ಮದ್ವೆ ಆಗುದಿಲ್ಲ ನಾ. ಏ
ಎರಡನೇ ಸ್ಟೆಪ್ಪು.
ಅಂದ್ರೆ ನೀವು ಹೊಡೆದ್ರ ಮುಟ್ ಮುಟ್ ಸಮಾಧಾನ ಮಾಡಿಸ್ಕೋಣ ಅವನು.
ಎಷ್ಟು ದಿವಸ ಆತು ಒಟ್ಟ ಹುಡುಗಿಯರ ಮುಟ್ಟಿಲ್ಲ ನನಗ. ಒಂದ್ಸಲ ಮುಟ್ಟಿರ 6 ತಿಂಗಳು ರೀಚಾರ್ಜ್ ಹಾಕಿನ ನಾನು. ಇನ್ ನೋಡು ತಳಗ ಹಾಕಿ ಹೆಂಗ್ ಓದಿತಾಳ ನನಕ್ಕೆ. ಅವೇ ನೀನು ನನ್ನ ಹೊಡೆದೆ, ಯಾಕೆ ಹೊಡೆದೆ?
ಯಾಕ
ಅದ ಗುರುತಿಲ್ಲ ಅಕ್ಕಿಗೆ.
ಮದ್ವೆ ಆಕಿನ ಅಂತಂದೆಲ್ಲ ಅದು ಕೊಡ್ದೆ.
ಮದುವೆ ಬೇಡ, ನಾನು ನಿನ್ನ ಸುಂದರವಾಗಿ ಇಟ್ಕೊಂತೇನೆ.
ಏ ಏ ಏ ಹೊಡಿಬೇಡ ಬಾರ. ಏ ಏ ಏ ಸರಿ, ನೀ ಅವ ಏನ ಅಂದ್ರು ನನ್ನ ಹೊಡಿ, ಅವನ್ ಬೇಡ.
ಯಾಕ
ನಿನಗೆ ಗೊತ್ತಾಗೋದಿಲ್ಲ, ಅವಂಗ ನನಗೆ ಅಟ್ಟ ಗೊತ್ತ. ನನ್ನ ಹೊಡಿ.
ನನ್ನ
ನನ್ನೊಂದು ಸ್ವಲ್ಪ ಹೊಡಸ್ಲೆ, ನನ್ನೊಂದು ಸ್ವಲ್ಪ ಬಡಸ.
ಆ ಮಗನ ಅದಕ್ಕ ಔಟ್ಲೆಟ್ ಹೆಚ್ಕೊಂಡ್ ಬಂದಿರ್ಬೇಕು. ನನಗೆ ಬಡದ್ರ ಜರ್ದ್ ಹೊಕ್ಕಾವು, ಕೂದ್ಲ ಹಿಡಿದು ಬಡಿಯಾಕ ಬರ್ಲಿಕ್ಕಿಗೆ.
ಅಟ ಚಂದ ಬರ್ತಾವ ನೀನು ಕೂದ್ಲ ಕೈಯಾಗ.
ಈಗ ನೀ ನನ್ನ ಮದುವೆ ಆಗೋದಿಲ್ಲ, ಬೇಡ ಬಿಡು ದೋಸ್ತ.
ಏ ಆಗುದಿಲ್ಲ, ಮೊದ್ಲ ಆಗುದಿಲ್ಲ.
ಹೇಳು, ಏನ್ ಹೇಳಿ?
ಒಂದು ಕೆಲಸ ಮಾಡೋಲ್ಲೇ, ನಮ್ಮಿಬ್ರಿಗೂ ಜಗಳ ಹಚ್ಚಕತ್ತಾಳಕಿ.
ಹೌದು,
ಈಕಿ ನಿಂಗ ಹಿಂಗ ನಿಂದಿರ್ತಾಳ ನನ್ನ ಕಾಯಮಿಕಿ. ತಳಗ್ ಸ್ಪ್ರಿಂಗ್ ಇರ್ಬೇಕಲ್ಲ, ಯಾಕೆ ಹಿಂಗ ಮಾಡ್ತಾ ಗಾಳಿ ಗಾಳಿ ಗಾಡ್ತಾಳಕಿ.
ಇಲ್ಲ ಇವ್ರವ್ವ ಈಕಿನ ಟ್ರಕ್ನಾಗ ಹಿಡ್ದಾಳತ್ತ, ಅದಕ್ಕೆ ಅಳಿಗಾಡ್ತಾಳಕಿ.
ಹೌದಾ ಅವಿ, ನಿನ್ನ ಜನನ ಟಮ್ಟಮ್ದಲ್ಲಿ
ಯಾರಿಗ್ ಗೊತ್ತು, ನಮ್ಮವ್ಗ ಗೊತ್ತದ.
ಆಕೆ ಗೊತ್ತಿಲ್ಲ, ಅದನ್ನ ನಾ ಗೊತ್ತು ಮಾಡಿಕೊಡ್ತೀನಿ. ಅಂದಾಗ ದೋಸ್ತ, ಈಕಿನ ಬಾಳತನ ಮಾತಾಡ್ಸೋದು ಬ್ಯಾಡ್ಲೆ, ಈಕಿನ ಹಿಂಗ ಉದ್ದಕ್ಕೆ ಹೇಳಿ ಬಿಡೋನು.
ಹೌದ್ಲೆ,
ಆ ಕಡೆ ಪೀಸ್ ನೀ ತಗೋ, ಈ ಕಡೆ ಪೀಸ್ ನಾ ತಗೊಂತೀನಿ.
ಒಂದು ಕೊಟ್ಟನಂದ್ರ ತಲೆಯಾಗ ಕೂದ್ಲು ಚಿಗುತ್ತಾನಲ್ಲಿ.
ಪುಣ್ಯ ಪುಣ್ಯ ಬರುತ್ತೆ ನೋಡಪ್ಪ ಮಾರ.
ಏಯ್ ನಿಮ್ಮ ಅವ್ನ ಉದ್ದಕ್ಕ ಸೀಳಕ್ಕೆ ಚಿಕನ್ ಪೀಸ್ ಅಲ್ಲೇ.
ಮತ್ತೇನಕ್ಕೆ
ಈಕಿನ ಉದ್ದಕ್ಕ ಸೀಳುದು ಬೇಡ, ಅಡ್ಡ ಸೀಳುನು.
ಹೆಂಗ
ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಅಂದ್ರೆ ಏನ್ರಿ ಸರ್ ನಿಮ್ಮ ಮಾತಿನ ಅರ್ಥ? ಗುಡ್ಡಗಾಡ ನಮಗ, ನೀರಾವರಿ ನಿಮಗನು.
ಇರ್ಲ.
ಬ್ಯಾಡ ದೋಸ್ತ, ನೀರಿಗಾಗಿ ಗುದ್ದಾಟ ಹತ್ರ ಹತ್ತೆ ಇದು. ಒಂದು ಕೆಲಸ ಮಾಡೋಣ ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋನು.
ಏನು ಇಬ್ರು?
ಹಾ ಸಾಕು, ಇಬ್ರು ಕೂಡ ಸಂಸಾರ ಮಾಡೋಣ.
ಹಾ ಹೌದು ಹೌದು,
ದೊಡ್ಡ ಮನಸ್ಸು ತಂದು 6 ತಿಂಗಳು ನನ್ನ ಮನೆಯಾಗಿರ್ಲಿ ದೋಸ್ತ, ಇನ್ನು 3 ತಿಂಗಳು ನಿನ್ನ ಮನೆಯಾಗಿರ್ಲಿ.
ಹಾ ಇರ್ಲಿ.
ನಿನ್ನ ಮನಸ್ಸು ಅಟ್ಟಲ್ ತಲೆನೂ ದೊಡ್ಡದೈತಿ ನಿನ್.
Thank you sir. ಅದಕ್ಕಾಗಿ ಊರಾಗೆಲ್ಲ ನನಗೆ
ಹಾ, ಏನ್ ಟಕಳೆ ಆತಾರ?
ಓ
ಆಯ್ತು ಮರ. ಅಂದ್ರೆ ಎಲ್ಲೇ ನಿನ್ನ ವಿಚಾರ? 6 ತಿಂಗಳು ಲೋಡ್ ಮಾಡಿ ಕಳ್ಸವ, ನಾ 3 ತಿಂಗಳು ಅನ್ಲೋಡ್ ಮಾಡ್ಲೇನ ಆಕಿನ್ನ? ಅದೇನಾಗಂಗಿಲ್ಲ.
ಬ್ಯಾಡ್ ಬಿಡಿ, ನಮ್ಮ ತಲೆ ಗುರ್ತಾವ್, ನೀ ಯಾವ್ದು ವಿಚಾರ ಮಾಡು.
ಈಗ ಇಬ್ರು ಕೂಡ ಮದುವೆ ಆಗೋನು, ಇಬ್ರು ಕೂಡ ತಾಳಿ ಕಟ್ಬಿಡ್ನು.
Wow, so nice. Yes.
ಈಕಿನ ಊರವ್ರಿಗೆ ಯಾವ್ದಾರ ಒಂದು ಗುಡಿಸ್ಲಾಕ ಅಲ್ಲಿ ಇಟ್ಬಿಡ್ನು.
ಯಪ್ಪ, ಅಲ್ಲೇ ಇರ್ತಾಳೆ ಆಕಿ.
ಹಾ ಇರ್ತಾಳ ಒಬ್ಬಾಕಿನ ಇದ್ ರೂಢಿನ ಐತೆ ಆಕಿಗೆ. ಇಬ್ರು ಸೇಮ್ ಕಲರ್ ಚಪ್ಪಲ್ ತರ್ನು. ನನ್ನ ಚಪ್ಪಲ್ ಆಕಿ ಮನೆ ಬಾಗಿಲ್ ಮುಂದಿದ್ರ ನೀ ಬರಬೇಡ, ನಿನ್ನ ಚಪ್ಪಲ್ ಮನೆ ಬಾಗಿಲ್ ಮುಂದಿದ್ರ ನಾ ಬರಂಗಿಲ್ಲ.
ತಡಿ ತಡಿ ತಡಿ, ಸೇಮ್ ಚಪ್ಪಲ್ ಮತ್ ಬೇರೆ ಯಾರು ಇದ್ವು ಅಂದ್ರ?
ಮಾತು ಮಾತೇ ಇರ್ಬೇಕು, ಏನೂ ಇಲ್ಲ.
ತಮ್ಮ ತಮ್ಮ ತಮ್ಮ
ಅವು ನಮ್ಮ ಅಣ್ಣತಮ್ಮ ಅಂತ ತೊಗೊಂಡ್ಬಿಡ್ತೀವಿ ನಾವು.
ಮೂರನೇ ತಮ್ಮ ಅವ.
ಇನ್ನು ಮೇಲೆ ಒಂದನೇ ತಮ್ಮ, ಎರಡನೇ ತಮ್ಮ, ಯಾರವರು? ಮೂರನೇ ತಮ್ಮ.
ನೀ ಯಾರಿಗ್ ತಮ್ಮ?
ಏ, ನಾ ಮೊದಲನೇ ತಮ್ಮ, ಎರಡನೇ ತಮ್ಮ, ಇದು ಮೂರನೇ ತಮ್ಮ.
ಹಾ ಈಗ ಏಯ್ ಟಕಳ, ಒಂದ್ ತಿಂಗಳದಾಗ ಯಾರ್ಯಾರಿಗೆ ಎಟ್ಟಣ ದಿನ ಹಂಚ್ಕೊಡು.
ಇನ್ನು ಮೇಲೆ ನಾವು ಒಂದೇ ಫ್ಯಾಮಿಲಿ. ಅದ್ರಾಗ ಏನೈತೆ ನೋಡು, ನಾವು ದೊಡ್ಡ ಪಿಂಡ್ರಿ ಮಗ,
ನಿನಗ 10 ದಿನ,
ಇವ ಎರಡನೇ ಪಿಂಡ್ರಿ ಮಗ, ಇನ್ನು 10 ದಿನ ಉಳಿದೈತಿ ಅವ. ಏ ಅಂಜಾಕ್ ಹೋಗ್ಬಿಡಣ, ನಾನು ಪಿಂಡ್ರಿ, ದೊಡ್ಡ ಪಿಂಡ್ರಿ ಮಗ ಸುಮ್ಮನೆ ನಿಂತೀನಿ, ವಿಚಾರ ಮಾಡಬೇಡ ನೀನು. ಇದು ನಾವು 3 ದಿವಸ, ಒಂದು ದಿವಸದಾಗ ಪಾಳಿ ಹಾಕ್ಬೇಕು. ಒಂದು ತಿಂಗಳಿಗೆ 2 ದಿವಸ ಇರ್ತಾವು.
ಒಂದ್ ತಿಂಗಳಿಗೆ 31,
31
30 ದಿವಸ ಇದ್ರೆ 10 ದಿವಸ ನನಗೆ, 10 ದಿವಸ ಅವಂಗ, 10 ದಿವಸ ಅವ್ರಿಗೆ.
ಮತ್ತಿನ್ನ ಒಂದ್ ದಿವ್ಸ ಉಳಿತಲ್ಲ.
ಅದ್ರಾಗ ನಾವು ನಾ ಅದನ್ನ ಎದಕ್ಕದೀನಿ, ನಾನು ಹಂಚ್ತೀನಿ. ಅದೇನಾಗತ್ತಂತಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಸಣ್ಣ ಒಂದು ಬೆಳಗ್ಗೆ ಬಂದು ನೀರು ಗೀರು ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ನಾಷ್ಟ ಗಿಷ್ಟ ಮಾಡಿ ತಾಟ್ ಗಿಟ್ ಜೋಡಿಸಿ ಅವನು ಊಟ ಗಿಟ ರೆಡಿ ಮಾಡಿ ಹೋಗಿ ಬಿಡ್ಬೇಕು.
ಹಾ.
ಇಲ್ಲಿಗೆ ಫಸ್ಟ್ ತಮ್ಮನ ಕೆಲಸ ಮುಗೀತು. ಇನ್ನು ಬರೋದು
ನಂದು.
ನನ್ನ ಬಹಾದೂರ ಎರಡನೇ ತಮ್ಮಂದು. ಅವ 1 ಗಂಟೆಯಿಂದ ಬರ್ತಾನೆ, ಎಲ್ಲ ಬಾಂಡೆ ಗಂಟೆ ತೆಗ್ತಾನೆ, ಅಡುಗೆ ಗಿಡಿಗೆ ರೆಡಿ ಮಾಡ್ತಾನೆ. ಸಾಯಂಕಾಲ ಆದಂಗೆ ಆದಂಗೆಲ್ಲ ನಮ್ಮ ಫಸ್ಟ್ ರೂಮಿನ ಬಾಡಿ ಎಲ್ಲ ಚೇಂಜ್ ಮಾಡ್ತಾನೆ, ಬೆಡ್ಶೀಟ್ ಹಾಕ್ತಾನೆ, ಗಾದಿ ಮೇಲೆ ಹೂ ಹಾಕ್ತಾನೆ, ಆಮೇಲೆ ಹಾಲು ಹಣ್ಣು ಹಂಪಲ ಎಲ್ಲ ತಂದಿಡ್ತಾನೆ.
ಹಲೋ, ಇನ್ನೊಂದು ಮರ್ತಿ, ಪೈಖಾನೆ ತೊಳೆದು ಹೋಗ್ಬಿಡ್ತಾನ ಬಿಡು.
ಏನು ಎಸ್ ನೋಡು ಎಂಥ ಇಂಟೆಲಿಜೆಂಟ್ ಇದೆ ನನ್ನ ಎರಡನೇ ತಮ್ಮ. ಅವನ್ನೆಲ್ಲ ಅದನ್ನ ಕ್ಲೀನ್ ಮಾಡಿ ನಮ್ಗೆ ರೆಡಿ ಮಾಡಿಕೊಟ್ಟು ಉದ್ರಿ ಕಡೆ ಹಚ್ಚಿ ಹೊರಗೆ ಹೋಗ್ಬಿಡ್ತಾನೆ. ಅವನದು 6 ಗಂಟೆ ಕ್ಲಾಸ್.
ನಾವು ನನಗೆ ನಮ್ಮ ತಮ್ಮನ ಕೆಲಸನ ಏನೋ ಬೇಸ್ ಐತಿ.
ಇನ್ನು 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಮಾಲಕ ನನಗೆ ಯಾಕೆ ಮ್ಯೂಸಿಕ್ ಬರ್ಸಂಗಿಲ್ಲ ಇವ್ರಿಬ್ರು?
ಓ ನನಗೆ ಅಟ್ಟ ಹೇಳಿ ಬರ್ಸ್ಕೊತನ.
ಇವನು ಬಾರ್ಸುಣಿಕೆ ಚಲೋ ಐತಿ.
ಹೌದು,
ಇಲ್ಲ ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ನಾವು ದೊಡ್ಡ ಪಿಂಡ್ರಿ ಮಗಂದು I am villain.
ನಿನಗೆ ಯಾಕೆ ಆಟಕ್ಕೊಂದ ಟೈಮ?
ಆ ನಿನಗೆ ಯಾಕೆ ಕಟ್ಟಕೊಂಡ ಟೈಮ
ಆ ಮಗನ ದೊಡ್ಡ ಪಿಂಡ್ರಿ ಮಗ ಯಾರು?
ಆಯ್ತು.
ಅದಕ್ಕೆ ಆಕೇನ್ ಬೇಕಾದ್ರೆ ದೊಡ್ಡ ಪಿಂಡ್ರಿ ಮಗ.
ಏ ಅಲ್ಲ.
ಹೆಂಗವಿ ನಿನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲೇ ಒಂದು ಸೀನೆ ತಿಳಿಸ್ಬಿಡು.
ನೋಡ್ರಿ.
ಏನು ತೋರಿಸ್ರಿ ಫಟ್ ಅಂತ. ಹಾ ಹಾ ಆಯ್ತಾ? ಆಕಿ ಏನ ನೋಡವಾಳಲೆ, ಅದ್ರ ಸಂಬಂಧ ಒಂದು ಕೆಲಸ, ಇದು ಕೊನೆ ಅಸ್ತ್ರ, ಬ್ರಹ್ಮಾಸ್ತ್ರ ಯೂಸ್ ಮಾಡೋಣ.
ಏನು ಕೊನೆ ಮೂರನೇದ್ದು.
ಹಾ, ಈಕಿ ನಾನು ಪ್ರಪೋಸ್ ಮಾಡ್ತೀನಿ, ನನಗಾಗಿ ನೀನು ಹಾಡು ಹಾಡು.
ಹಾಂ ಬಾಲ್ಯಪ್ಪನ ಭಾಳ ಹಾಡಿಸ್ಬೇಡ್ಲಿ, ದನಿ ಹೋಗೈತ್ ನಂದು.
ಯಾಕಲೆ ಇನ್ನ ಮೇಲೆ ಇನ್ನ ಮೇಲೆ
ಭಾಳ ಹಾಡಿಸ್ಬೇಡ, ದನಿ ಹೋಗೈತ್ ನಂದು.
ಅಪ್ಪಾಜಿ ನೀ ಹಾಡ್ಲಿಕ್ಕಂದ್ರೆ ನಾನು ಲವ್ ಪ್ರಪೋಸ್ ಹೆಂಗೆ ಮಾಡೋದು ನಾನು?
ದನಿ ಇಲ್ಲ, ಭಾಳ ಹಾಡಿಸ್ಬೇಡ ನಂದು.
ಅಪ್ಪಾಜಿ ನನಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕು. ಅವ್ರ ಸರ್ ನನ್ನ ಹೊಟ್ಟೆ ಸಿಟ್ಟಿದ್ರೆ ನಂಗೆ ಹೊಟ್ಟೆ ಕೊಡವಲ್ರ ಅವ್ರು.
ಅಪ್ಪಾಜಿ ಭಾಳ ಹಾಡಿಸ್ಬೇಡ, ದನಿ ಇಲ್ಲ ನಂದು. ಏ ಅವಿ ಹೇಳೋಂಗ್ ತಿಳಿಸಿ ಹೇಳೋ, ಭಾಳ ಹಾಡಿಸ್ಬೇಡ, ದನಿ ಇಲ್ಲ ಅಂತ ಹೇಳೋಂಗ.
ಹಾಡಿಸ್ಬೇಡ, ಅದು ಹಾಡಿಸ್ಬೇಡ.
ಮತ್ ನಾ ಏನಂದ?
ಆಡಿಸ್ಬೇಡ.
ಆಡಿಸ್ಬೇಡ ಅಲ್ಲದು ಹಾಡಿಸ್ಬೇಡ, ಹಾಡಿಸ್ಬೇಡ.
ಹಾ, ಅದು ಎಷ್ಟ ರೊಕ್ಕ ಖರ್ಚಾದ್ರು ಚಿಂತಿಲ್ಲ, ನಿನ್ನ ಆಡ್ಸವ್ ನಾನು.
ಆಯ್ತು ದೋಸ್ತ, ಈಗೇನು ನಿನ್ನ ಪ್ರೀತಿಗೆ ನಾ ಸೇತುವೆ ಆಗ್ಬೇಕಲ್ಲ, ಕಾಜಿ ಬಿಡು.
ಎಸ್ ಸರ್. ಹಾ,
ನಾ ಹಾಡುವ ಹಾಡಿಗೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ಬಿಗಿದಪ್ಪಿ ನಿನ್ನ ಟಕ್ಕಳದಲ್ಲಿ ಲಾಚ ಲಾಚಿ ನೆಕ್ಕಿರ್ಬೇಕು.
ಟಕ್ಕಳೆ ಅಂತಲ್ಲೇ.
ಮತ್ತ
ಏ I M A thank you. ಬಾ ಅಪ್ಪಾಜಿ. ಒಂದು ಅಕ್ಕಿ ಹಂಗೆ ಹೆಂಗೆ ನಿಂತಾಳ ನೋಡಕ್ಕಿ, ಗಾಳಿ ಜೋರೈತಿ, ಇದರ ರಾವ್ನ್ಯಾಗ ಬರ್ಬೇಕು ಅಕ್ಕಿ.
ಆಯ್ತಾಯ್ತು ಕಾಜಿ ನೀ ಬೇಕಲೇ ನನಗೆ.
ಹಾ ಪ್ಲೀಸ್ ಪ್ಲೀಸ್ ಅಲ್ಲಿಂದ ಬರ್ಲೆ, ಹೆಲ್ಮೆಟ್ ಹಾಕೋಲೆ.
ಹೆಲ್ಮೆಟ್ ಬೇಡಲ್ಲ, ಇಲ್ಲೇನು ಪೊಲೀಸ್ ರಾಡ್ ಕೈ ಹೋಗ್ಯಂಗೆ.
ಅವನ ಕಡೆ ಹಾಡ್ಸಕತ್ತೀನೀಗ, ನೀನು ಬರ್ಬೇಕು.
1 2 3 ಸ್ಟಾರ್ಟ್. ಮಾಡ್ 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 ಮಾಡ.
ಇವ್ಯಾವಲೇ ಇವ ಹಾಡ್ಲಾರ್ದ ಹೆಂಗೆ ಮಾಡ್ಲಿ ನಾನು?
ಯಾಕ್ಲೆ? ಓ ಹಾಡಿದಂದ ಮಾಡವ ಅನ್ನಿ.
ಹ್ಞೂ, ಹಾಡ್ದಾಗ ನನಗೆ ಹಿಂದೆ
ಭಾಳ ಆಡಿಸ್ಬೇಡ್ಲಿ, ದನಿ ಇಲ್ಲ ನಂದು.
ಅಪ್ಪಾಜಿ ನಿನಗೆ ಬೇಕಾದ್ರೆ ಆಮೇಲೆ ನಾನು ಏನು ರೊಕ್ಕ ಕೊಡ್ತಿಲ್ಲ, ಈಗ ನಿನ್ನ ಹಾಡ್ಸವ್ ನಾನು. ಪ್ಲೀಸ್
ಏನು ಹೇಳುದು ನಿನ್ನ ಸಾಕಾಗೋತ್ತು. ಆಯ್ತಲ್ಪ, ಹ್ಯಾಪಿ ದೊಡ್ಡ ಕಡ್ಡಿ <laughs> ಕಾಜಿ ಬಿಡು.
ಚಂದ ಆಗ್ಬೇಕು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ, ಹೇಳಲಾಗದ ಮಾತಿನಲ್ಲಿ.
ಮುಗಿತಲ್ಲ, ಮುಗ್ದ ಹೋತಲ್ಲ ಮಗ.
ಈಗ ನಾನು ದಿವಂಗತ ಮಾಡೇ ಬಿಟ್ನಿ. ಈಗ ಇವ್ ಯಾವಲೇ ಇವ ಲವಿನ ವಿಚಾರ ಆಡಂತ ಮಗನ ಸ್ಟೇಟಸ್ ಇಟ್ಟರೆ ಅಲ್ಲಿ ನಂದು ಏನ್ರಿ ಸತ್ಯದ್ದು.
ಯಾಕ ಯಾರೋ ತಪ್ಪ ಸಂದೇಶ ಕಳಿಸ್ಬಿಟ್ಟಾರ, ಅದು ಗೂಗಲ್ ಮಿಸ್ಟೇಕ್ ಐತೆ, ನೆಟ್ವರ್ಕ್ ಜಗೋಲ್ ಮಳೆ ಆಗೈತಲ್ಲ ಅದಕ್ಕೆ. ಈಗ ಹಾಡ್ತಾನ ನೋಡು.
ಅಪ್ಪಾಜಿ ಕೈ ಮುಗಿತನ, ಚಂದ ಆಗ್ಲಿ. ಇನ್ನು ಆ ಹುಡುಗಿ ಹಿಂಗೆ ನಿಂತಾಳೆ ಮತ್ತೆ ಹಂಗ
ಈಗ ಒಂದು ಹಾಡಿನ ಇಲ್ಲೇ ಭಾಳ ಹಾಡಿಸ್ಬರ್ಲಿ, ದನಿ ಇಲ್ಲ ನಂದು.
ಅದು ಎಷ್ಟೋ ರೊಕ್ಕ ಕರ್ತಾರ ನಿನಗೆ ಆಡ್ಸವನ.
ಆಯ್ತು
ಅವೇ ಅವ ಪಾಪ ಮರ್ತಾನ. ಎರಡನೇದ
ಎರಡನೇದು. ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿ ಅಂತ ಕಣ್ಣು ಕರಗಿತು, ಬೆಟ್ಟದಂತ ದೇಹ ಕುಗ್ಗಿತು, ಬೆಟ್ಟಪ್ಪ ಬೆಟ್ಟಪ್ಪ ಬೆಟ್ಟಪ್ಪ. ಏ
ರುದ್ರ, ನಾನು ತಗೊಂಡಿದ್ದ ತೀರ್ಮಾನ ಬರಬರಿ ತಾನೇ.
ಹೇಳಿಯಪ್ಪ, ಸರಿ ಐತ್ರಿ ಅಪ್ಪ.
ಗಂಗಮ್ಮ, ನಿನ್ನ ಮಗ ವಿಶಾಖ
ಹಿಂಗ್ ಮಾಡಿದೆ ಅಂದ್ರೆ ಮತ್ತೆ ಬ್ಯಾನ್ ಮಾಡಿಸ್ತಿಲ್ಲ ನೀ ಇದೊಂದು ನಾಟಕ.
ಲೇ ಅಪ್ಪಾಜಿ, ಇದೇನು ಕ್ಯಾಂಡಲ್ ಹಚ್ಚಿ ನಾನು ಹೊಯ್ಯಾಕೊಂತ ಹೊಂಟ್ರ ನಾನು ತಗೊಂಡು.
ಹೇಳಪ್ಪಾಜಿ. ಅವ್ ಸಿರ್ಸಾ ಪಾಡ ಒಂದು ಹಾಡಿನಪ್ಪ, ನಂದೇನು ತಪ್ಪಿಲ್ಲ.
ಏ ಅಪ್ಪಾಜಿ ಚಂದ ಬಾ
ಈ ಸಲ ರವಿಚಂದ್ರನ್ ಪಿಕ್ಚರ್ದಾಗ ಐತಿಲ್ಲ ಅದು, ಅದನ್ನ ಹಾಡ್ಲಿ ಅಪ್ಪಾಜಿ?
ತಾನ
ಹಾ ದ ತಿನ್ ತಿಂತ
ಆ ಆ ರಿಯಾಕ್ಷನ್ ಹೆಂಗೈತೆ ನೋಡು. ಆ
ಕಾಜೆ ಬಿಡ್ದ ಆಯ್ತು ಆಯ್ತು,
ಆಕಿಗೆ ಆ ಸ್ಟೆಪ್ ಬರ್ಬೇಕಲ್ಲ, ಹಿಂಗ ಬರ್ಬೇಕಲ್ಲ.
ಕಾಜಿ ಬಿಡು. ಹಿಂಗ ಬರೋದಾಗ್ಲಿಲ್ಲ ಅಂದ್ರೆ ಹಿಂಗಾರ ಬರ್ತಾಳ.
ಅವೇ ಎಲ್ಲ ಸ್ಟೆಪ್ ರೆಡಿ ಇಟ್ಕೊಂಡು ನೀನು, ನಾ ಹೆಂಗೆ ಬರ್ತೀನಿ ಹೇಳಕ್ ಬರಂಗಿಲ್ಲ. ಅಪ್ಪಿ
ಹಾ ನೀ ಹೆಂಗಾರ ಬಾ, ಇಲ್ಲೇ ಬಾ, ಮತ್ತೆ ಎತ್ತಾಗರ ಹಾದ್ಗಿದ್ದಿ ಮತ್ತ.
ಏಯಪ್ಪ ಪೇಮೆಂಟ್
ಹಾ ನೀ ಮತ್ತೆ ಮೂರನೇದು ಆಡ್ಬೇಕಾ? ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ ಈ ಟಕಳ ಬಂಧನ, ಈ ಟಕಳ ಬಂಧನ.
ಹುಚ್ಚಾದ್ ನೋಡಿ ನಿನ್ನ ಕೈಯಾಗ ನಾ. ಆಕಿಗೆ ಹೇಳು ನಿಮ್ಮ ಏ ಸಾಕು, ಅಷ್ಟ ನಗಚಾಟಿ ಮಾಡಿ ಬಿಡ್ಬೇಕಾ? ವಾರ ವಾರ ಒದರ್ಬಿಡುತ್ತೆ. ಯಾವ ಇರವಲ್ರ ಒಂದ್ಸಲ ಒದರ್ಬೇಕು. ಕಿಲಿಬಿಲಿ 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 ಮಾತಾಡಕತ್ತ ನಾ ಏನು ಮಾತಾಡ್ಬೇಕು? ಇರವಲ್ ತಕ ಅವರಿರಲಿ ನೀರಿರಲಿ. ಅಬ್ಬಮ್ಮ ಆ ಅಪ್ಪಾಜಿ ಲೇ ಆಕಿ ಹೇಳ್ಬಿಡು, ನಿಮ್ಮ ಅಣ್ಣ ಬಂದಾನ 5 ರೂಪಾಯಿ ರಾಕಿ ಕಟ್ಟಿ 500 ರೂಪಾಯಿ ಬಡದ್ ಕಸ್ಕೊಂಡು ಹೋಗ ಅಂತ ಹೇಳ್ಬಿಡು.
ಹಾ ಹಾ
ರೆಡಿ.
ಹ್ಯಾಂಗಲೇ ಏನ ಅನ್ಲಕ್ಕಿ?
ರಾಖಿ ಕಟ್ಟಕ ನಾ ರೆಡಿ.
ಕಟ್
ಹಾ ಕಟ್ಟಿಸೊಳಕ್ ನೀರ್ ಅಡಿನಾ?
ಇಲ್ಲ, ನಾ ತಾಳಿ ಕಟ್ಟಕ್ ನಾವ್ ರೆಡಿ.
ಏಯ್
ನನಗೇನು ನೀ ಪ್ರಪೋಸ್ ಮಾಡಕ್ಕೆ ಹೆಲ್ಪ್ ಮಾಡಾಕತ್ತೆ, ನೀನ ಸೆಲ್ಫ್ ಬಿಡಾಕತ್ತೆ?
ನಿನಗೆ ಪ್ರಪೋಸ್ ಮಾಡಿ ನಾ ಏನು ಮಾಡಲಿ?
ಅದಕ್ಕ
ನಿಮ್ಮ ಅವ್ನು ನಿನಗೆ ಪ್ರಪೋಸ್ ಮಾಡಿ ನಿಮಗಿಬ್ಬರಿಗೂ ಸುದ್ದ ಮಾಡಿ ನಿಮ್ಮದಿಬ್ಬರದು ಮದುವೆ ಮಾಡಿ ನಿಮ್ಮನ್ನ ಒಳಗೋಗಿ ಸ್ಕಿಲಿ ಹಾಕಿ ನಾ ಬಿಸಿಲ ನೀ ತೊಯ್ಕೊಲ್ಲೆ. ಎಲ್ಲಿದ್ದ ಬಂದು ಓ ನಿಮ್ಮ ಅವ್ನು ಟಕಳೆ.
Missing the word. I am not a ಟಕಳೆ, I am ಬೋಳಿ.
ಮಗ ಯಾರ ಸರ್ ಮುಂದೆ? ಆಯ್ತು, ನಾನು ಅಂಕರು ಬಿಡಕ್ ಬರಂಗಿಲ್ಲ.
ನಾನು ಬಿಡಂಗಿಲ್ಲ, ನಾನು ಬಿಡಂಗಿಲ್ಲವೇ.
ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ.
ಯಾವೇ ಎಲ್ಲಿ ಕೆಡಿಸ್ಕೊಂತಿ, ಎಲ್ಲಿ ಕೆಡಿಸ್ಕೊಂತಿ, ಏನದ ಹೇಳಿದ್ರ ಕೆಡಿಸ್ಕೊ.
ಈಗ ನೀವಿಬ್ರು ಸೇರಿ ನನ್ನ ಜೊತೆ ಡ್ಯಾನ್ಸ್ ಮಾಡ್ರಿ. ಆ ಡ್ಯಾನ್ಸ್ ಮಾಡೋತ್ತ ನಾನು ನಿಮ್ಮಿಬ್ರದ ಒಬ್ರು ಮುತ್ತು ಕೊಡ್ತೀನಿ, ಅವ್ರ ನಾನು ಮದ್ವೆ ಆಗ್ತೀನಿ.
ಎಷ್ಟು ತಿಳಿಸಿ ಹೇಳ್ತಾಳೆ ನೋಡ್ಲಿಕ್ಕಿ. ನಾನು ಮಾಡ್ತೀನಿ. ಎಷ್ಟು ತಿಳಿಸಿ ಹೇಳಿದ್ ನೋಡಿ ನಮ್ಮಿಬ್ರಿಗೆ.
ನಾ ಹೋಗಿ ಚೀಲ ತೊಗೊಂಬರ್ಲೆ?
ಅದ್ಯಾಕ್ಲೆ?
ಆಕೆ ಏನ ಕೊಡ್ತಾಳತ್ಲೆ?
ಹೌದು, ಎಲ್ಲಿ ಕೊಡ್ತೇವಿ?
ಮುತ್ತು ಕೊಡ್ತೀನಿ, ಮುತ್ತು.
ಯಪ್ಪ, ಸಣ್ಣದತ್ತೆ ದೊಡ್ಡದತ್ತೆ.
ಯಪ್ವಾ, ಎರಡು ಚೀಲನ ತರ್ತಂಗ.
ಏ ಬಲೆ, ಎದಕ್ಕ?
ಮತ್ತ ಆಕೇನ ಮುತ್ತು ಕೊಡ್ತಾಳತ್ತ.
ಕಿಸ್.
ಅವ್ವಾ,
ಹಂಗಾದ್ರ ಟ್ರ್ಯಾಕ್ಟರ್ ಬಾಡಿಗೆನ ತರ್ತಂಗ.
ಅದ್ಯಾಕ್ಲೆ?
ಮತ್ತೇನ ಕಿಸ್ ಕೊಡ್ತಾಳತ್ತ ಅಲ್ಲಿ.
ಅಲ್ಲೇ ಈ ಕಿಸ್ ಅಂದ್ರೆ ಎಲ್ಲಿ ನಾವು ಉಸುಕ್ನ್ಯಾಗ ಗುರ್ದತ್ ನಮ್ಗೆ.
ಹ.
ಚುಮ್ಮಾ ಚುಮ್ಮಾ they they ಚುಮ್ಮಾ.
ಆ ಚುರುಮರ್ಯ.
ಸುಮಾರು ಅವು ಕಟ್ ಖಾರ ಹಚ್ಕೊಡ್ತೀನಿ.
ಮೊದಲ ಹೇಳಿದಿಟ್ಟು ಅಲ್ಲೇ ಮುಖಕ್ಕೆ ಹೋಗಿ ಬಿಡ್ತೈತೆ.
ನಿಮ್ಮೋರ್ ಟ್ಯೂಬ್ಲೈಟ್.
ಅಯ್ಯೋ, ಎಲ್ಲಿದಾವ ತೊಂಬ್ರನ ಟ್ಯೂಬ್ಲೈಟ್ ಹಾಕ್ಬೇಕೀಗ.
ಮುತ್ತು ಕೊಡ್ತೀನೋ ಮುತ್ತು.
ಏ ಆಕಿಗೆ
ಅಯ್ಯೋ, ಪ್ರಥಮ
ನಾ ಅದನ್ನ ಆಕಿಗೆ ಪಪ್ಪಿ ಅನ್ನಕ್ ಬರುವಲ್ತ ಆಕಿಗೆ.
ಚುಮ್ಮನ ಚುಮ್ಮನ.
ಅವಿ, ನೀನು ಕೊಡುದು ಕೊಡ್ತಿ, ಸ್ವಲ್ಪ ಚಂದ ಕೊಡು.
ಹಾ,
ಹಾ, ಚಂದಂಗ್ ಕೊಡ್ತೀನಿ, ತಗೊಂಬಿಡ್ರಿ.
ಆಯ್ತಾಯ್ತು.
ಮುಗಿತಿಂದ ಎಡಗಣ್ಣ ಹಾರಕೈತಿಂದ ಸರ 4328 ಬಿಲ್ಡ್.
ಹೌದಾ?